ಸಾವಯವ ಕೃಷಿಕ ಬೆಂಗಳೂರಿನ ಕೆಂಗೆರೆಯ ಶ್ರೀ ಕಿರಣ್ ಅವರು ಕಳೆದ ವರ್ಷ ತೊಗರು ಮತ್ತು ಅಲಸಂದೆಯನ್ನು ಅಂತರ ಬೆಳೆ ಮಾಡಿದ್ದರು. ಒಂಬತ್ತೂವರೆ ಕ್ವಿಂಟಲ್ ತೊಗರಿ ಹಾಗೂ ಇಪ್ಪತ್ತೊಂದು ಕ್ವಿಂಟಲ್ ಅಲಸಂದೆಯನ್ನು ಬರೋಬ್ಬರಿ ಒಂದು ಎಕರೆಯಲ್ಲಿ ಬೇರೆ ಬೇರೆ ಬೆಳೆಗಳನ್ನು ಹೊರತುಪಡಿಸಿ ಕಟಾವು ಮಾಡಿದ್ದಾರೆ. ಅವರು ಖೂಬಾ ಉತ್ಪನ್ನವನ್ನು ಮಾತ್ರ ಬಳಸುತ್ತಿದ್ದಾರೆ ಮತ್ತು ಈಗ ಅವರು ಮೆಣಸಿನಕಾಯಿಯನ್ನು ಕಟಾವು ಮಾಡುತ್ತಿದ್ದಾರೆ. ಏನು ಹೇಳುತ್ತಾರೆಂದು ಕೇಳೋಣ.
ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯಗಳು. ನಾವು ಹಸಿ ಮೆಣಸಿನಕಾಯಿ ತೋಟದಲ್ಲಿದ್ದೇವೆ. ನಾವು ಒಂದು ಎಕರೆ ಮೆಣಸಿನಕಾಯಿ ಹಾಕಿದ್ದೇವೆ. ಅದರಲ್ಲಿ ಅರ್ಧ ಎಕರೆ ಬಿಡಿಸಿದ್ದೇವೆ. ಈಗ ಅರ್ಧ ಎಕರೆಯಲ್ಲಿ ಇಪ್ಪತ್ತೆರಡು ಮೂಟೆ ಸಿಕ್ಕಿದ್ದಾವೆ. ಇನ್ನೂ ಅರ್ಧ ಎಕರೆ ಇದೆ. ಇನ್ನೂ ಮೂವತ್ತು ಮೂವತ್ತೈದು ಮೂಟೆ ಸಿಗ್ಬೋದು, ಇನ್ನೂ ಜಾಸ್ತಿನೇ ಆಗ್ಬೋದು. ಇದು ನಮ್ಮ ಸಾರ್ ಕಿರಣ್ ಸಾರ್ ಅಂತ, ಅವ್ರ ತೋಟದಲ್ಲಿ ನಾವು ಮಾಡ್ತಾ ಇದ್ದೀವಿ. ನೋಡಿ ಫ್ರೆಂಡ್ಸ್, ಈಗಿದೆ ಕಾಯಿ ಇಳುವರಿ ತಳಿ ಈಗ ಬಂದಿದೆ ನೋಡಿ. ಹೆಚ್ಚುವರಿ ತಳಿಗಾಗಿ ನೋಡಿ ಈಗಿದೆ. ಹೆಸರು ನಮ್ಮ ಸಾರ್ ಹೆಸರು ಕಿರಣ್ ಕುಮಾರ್ ಅಂತ. ಅವರೇ ಇದಕ್ಕೆಲ್ಲ ಮಾಡಿರೋದು. ನಾವು ಅವರ ತೋಟದಲ್ಲೇ ನಾವು ಮಾಡ್ತಾಯಿದ್ದೀವಿ. ನೋಡಿ ಫ್ರೆಂಡ್ಸ್, ಈಗ ಬಂದಿದೆ ನೋಡಿ ಫ್ರೆಂಡ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕ ಮಾಡಿ. ನೋಡಿ ಫ್ರೆಂಡ್ಸ್, ಈ ಥರ ಇದೆ ಕಾಯಿ ನೋಡಿ. ಇದು ಮೇಲೆ ಬಂದಿಲ್ಲ, ಕೆಳಗಡೆ ಬಂದಿದೆ ಜಾಸ್ತಿ. ಖಾರನೂ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ ನೋಡಿ. ಪಕ್ಕ ನಾಟಿ ಇದು ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ಇದು ಮೇಲೆ ಬಂದಿಲ್ಲ, ಕೆಳಗಡೆ ಬಂದಿದೆ ಬುಡದಲ್ಲಿ. ಕಾಯಿ ಒಳ್ಳೆ ಚೆನ್ನಾಗಿ ಬಂದಿದೆ ನೋಡಿ ಫ್ರೆಂಡ್ಸ್, ಈ ಥರ ಇದೆ.
ನೋಡಿ, ಹೂವು ಯಾಕೆ ಹಾಕಿದ್ದೀವಿ ಅಂದರೆ ಮೆಣಸಿನಕಾಯಿ ಗಿಡಕ್ಕೆ ರೋಗ ಬರದೇ ಇರದೆ ಅಂತ ಹಾಕಿದ್ದೀವಿ. ಚೆಂಡು ಹೂವು ಅಲ್ಲೊಂದು ಅಲ್ಲೊಂದು ಹಾಕಿದ್ದೀವಿ. ಆ ಚೆಂಡು ಹೂವಿನ ಗಿಡಕ್ಕೆ ರೋಗ ಬರೋದಿಲ್ಲ ಅಂತ ಹಾಕಿದ್ದೀವಿ.
ನಮ್ಮ ಭೂದೇವಿ ಭೂತಾಯಿ, ನಿನ್ನ ಮಡಿಲಲ್ಲಿ ಜೀವನದ ಬೀಜ ಬಿತ್ತಿ. ಸಾವಯವ ಸಂಪ್ರದಾಯ ಮರೆತಿಲ್ಲ, ನಮ್ಮ ಭೂತಾಯಿ ಪೂಜೆ ಮರೆತಿಲ್ಲ. Khuba Soil Conditioner ಸೂಕ್ತ ಪೋಷಕಾಂಶ ಒದಗಿಸುತ್ತ, ಕಡಿಮೆ ಮಳೆ ಹೆಚ್ಚು ಬಿಸಿಲು ಸಮಯದಲ್ಲಿ ಇಬ್ಬನಿಯನ್ನು ಸಂಗ್ರಹಿಸುತ್ತ ಸಸ್ಯವನ್ನು ಬೆಂಬಲಿಸುತ್ತದೆ. ಯಾವುದು ಬೆಳೆ ಮಣ್ಣು ನೀರು ಹವಾಮಾನಕ್ಕೂ ಸೂಕ್ತ, ಬೇರೆ ಗೊಬ್ಬರ ಬೇಕಿಲ್ಲ. ಸಾವಯವ ಬೀಜ ಸಂಸ್ಕರಣೆ, ನೀರಿನ ಸುರಕ್ಷತೆ, ಬೆಳವಣಿಗೆ ವರ್ಧಕಗಳು, ಹೂ ಬಿಡುವಿಕೆ, ಹಣ್ಣಿನ ವರ್ಧನೆ, ಕೀಟ ರೋಗ ತಡೆಗಟ್ಟುವಿಕೆ ಸ್ಪ್ರೇಗಳು. ಭೂದೇವಿಯ ಮಡಿಲಲ್ಲಿ ಸಾವಯವ ಕೃಷಿಯ ಪರಂಪರೆಯು ಬೆಳೆಯಲಿ ಬೆಳೆಯಲಿ.